ಧ್ಯಾನಿಗಳು ಏನು ಮಾಡ್ತಾರೆ ಅಂದರೆ, ತುಂಬ ಸಂತೋಷ ಆದರೂ ಹುಚ್ಚರಂಗಾಡಲ್ಲ, ಅಥವಾ ತುಂಬ ಏನೋ ಕಳ್ಕೊಂಡ್ರು ಹುಚ್ಚರಂಗೆ ದುಃಖ ಪಡಲ್ಲ. ಒಂದು ಸಮಾನ ಒಂದು ಸ್ಥಿತಿಯಲ್ಲಿ ಇರ್ತಾರೆ, ಸಮಸ್ಥಿತಿಯಲ್ಲಿ. ಆಮೇಲೆ ಹಿಮಾಲಯನ್ ಯೋಗೀಸ್ಗಳು 200 ವರ್ಷ ಬದುಕಿದ್ದಾರೆ ಅಂತಾರೆ. ಅವ್ರಿಗೆ ಏಜ್ ಆಗಿಲ್ವಾ ಅಂದರೆ ಆಗಿರುತ್ತೆ. ಬಟ್ ಏನಂದರೆ ಟೀಲೋಮೆರೇಸ್ ಇರೋದ್ರಿಂದ, ಟೀಲೋಮೆರೇಸು ಬಹಳಷ್ಟು ಏಜಿಂಗ್ ಇದನ್ನು ಕಮ್ಮಿ ಮಾಡೋದ್ರಿಂದ ದೇಹದ ಕೆಲವು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ.
ನಾನೊಂದು 8-9 ವರ್ಷಗಳಿಂದ ಧ್ಯಾನ ಗೀನ ಏನೂ ಮಾಡ್ತಿರ್ಲಿಲ್ಲ ಮತ್ತು ನಾನು ಪದೇ ಪದೇ ನಂಗೆ ಹುಷಾರು ತಪ್ತಿತ್ತು ಒಂದು 10 ವರ್ಷಗಳಿಂದ. ಆಮೇಲೆ ನಂಗೆ ಒಂದು 2-3 ವಿಡಿಯೋಗಳು ಸಿಕ್ಕು, ಸದ್ಗುರು ಅವ್ರ ವಿಡಿಯೋಗಳು ಸಿಕ್ಕು, ಅದು ನಾನು ಶುರು ಮಾಡಿದೆ. ಮಿರಾಕಲಸ್ಲಿ ನನ್ನ ಏನು ನನಗೆ ಹುಷಾರು ತಪ್ತಿತ್ತಲ್ಲ ಎಲ್ಲ ಸ್ಟಾಪ್ ಆಗೋಯಿತು.
ತುಂಬ ಬೇರೆಯವ್ರಿಗೆ ಹೋಲಿಸಿದರೆ ಧ್ಯಾನ ಮಾಡುವ ವ್ಯಕ್ತಿಯ ಏಜ್ ಇರುತ್ತೆಯಲ್ಲ, ಅದು ಕಂಪೇರ್ ಮಾಡಿದ್ರೆ ಇವರು ತುಂಬ ಯಂಗ್ ಥರ ಕಾಣ್ತಾರೆ.
ಎಸ್
ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈ ರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.
ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ Dr Malini S Suttur ಅವರು, chairperson of department of genetics and genomics, University of Mysuru. Madam, welcome to the show. ನಮಸ್ತೆ.
ನಮಸ್ತೆ.
ನಾವು ಇವತ್ತು ಧ್ಯಾನದ ಬಗ್ಗೆ ಮಾತಾಡೋಣ ಅಂತ. ಧ್ಯಾನದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನಾನು ಮತ್ತು ನೀವು ಕೂಡ ಮಾಡಿದ್ವಿ ಮತ್ತು ನಾವು ಗೌರಿಶ್ ಅಕ್ಕಿ ಸ್ಟುಡಿಯೋದಲ್ಲಿ ತುಂಬ ಜನ ಅದ್ರ ಬಗ್ಗೆ ಮಾತಾಡಿದ್ದಾರೆ. ನಮ್ಮ ಅಯ್ಯಪ್ಪ ಪಿಂಡಿಯವರಿರ್ಬೋದು, ಹೀಗೆ ಸುಮಾರು ಜನ ಮಾತಾಡಿದ್ದಾರೆ. ಮತ್ತು ನೀವು ಮಾತಾಡಿದಾಗಲೂ ಕೂಡ ಒಂದಷ್ಟು ವಿಚಾರಗಳನ್ನ ಹೇಳಿದಿರಿ. ಬಟ್ ನನ್ನ ಪ್ರಶ್ನೆ ಏನಂದರೆ, ಧ್ಯಾನ ಮಾಡಲು ಕೂತ್ಕೊಂಡಾಗ ಅಥವಾ ಧ್ಯಾನಾವಸ್ಥೆಯಲ್ಲಿ ನಾವಿದ್ದಾಗ ನಮ್ಮ ಮನಸ್ಸು ಪ್ರಶಾಂತ ಆಗುತ್ತೆ, ಥಾಟ್ಗಳೆಲ್ಲ ಬರ್ತಿರುತ್ತೆ, ಬಟ್ ನಾವು ಉಸಿರಾಟದ ಮೇಲೆ ಕೇಂದ್ರೀಕರಿಸ್ತಿರ್ತೀವಿ ಮತ್ತು ಒಂದಷ್ಟು ಬದಲಾವಣೆಗಳಾಗುತ್ತೆ. ಮತ್ತು ಉಸಿರಾಟದ ಪ್ರಕ್ರಿಯೆಯಿಂದ ನಮ್ಮ ಆ್ಯಕ್ಚುಲಿ ಇಮ್ಯುನಿಟಿ ಪವರ್ ಅದೆಲ್ಲವೂ ಕೂಡ ಜಾಸ್ತಿ ಆಗುತ್ತೆ, ಚೆನ್ನಾಗಾಗುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಹಂತಕ್ಕೆ ನಾವು ತಿಳ್ಕೊಂಡಿದ್ದೀವಿ. ಆದರೆ ನಮ್ಮ ದೇಹದಲ್ಲಿ ಇಷ್ಟೊಂದು ಅಂಗಾಂಗಗಳಿದೆ ಅಲ್ವಾ? ಸೊ ಏನೋ ಟಾಪ್ ಟು ಬಾಟಮ್ ನಾವು ಬೇರೆ ಬೇರೆ ಅಂಗಾಂಗಗಳೇನಿದೆ, ಆ ಅಂಗಾಂಗಗಳ ಮೇಲೆ ಕೂಡ ಧ್ಯಾನದ ಪರಿಣಾಮ ಬೀರುತ್ತಾ ಅನ್ನೋದು ಪ್ರಶ್ನೆ.
ಖಂಡಿತ ಸರ್. ಈಗ ಧ್ಯಾನದ ಬಗ್ಗೆ ಆಧ್ಯಾತ್ಮ ಚಿಂತಕರು ಬೇರೆ ಒಂದು ದೃಷ್ಟಿಕೋನದಲ್ಲಿ ಮಾತಾಡ್ತಾರೆ. ಏನೇನೋ ಒಟ್ಟಿನಲ್ಲಿ ಎಲ್ಲದೂ ಎಲ್ಲ ನದಿಗಳು ಹೇಗೆ ಒಂದು ಸಮುದ್ರನ ಸೇರುತ್ತೆ, ಆಧ್ಯಾತ್ಮ ಚಿಂತಕರ ಒಂದು ದೃಷ್ಟಿಕೋನವೇ ಬೇರೆ. ಆಮೇಲೆ ಸಾಮಾನ್ಯ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಅವರು ಧ್ಯಾನದ ಬಗ್ಗೆ ಮಾತಾಡ್ತಾರೆ.
ಹೌದು,
ಅವರು ಹೇಳೋ ಒಂದು ಇದೇನೇ ಬೇರೆ. ಓವರಾಲ್ ಎಲ್ಲ ಹೇಳೋದೇನು ಅಂದರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ದೈಹಿಕ, ಮಾನಸಿಕ, ಹೋಲಿಸ್ಟಿಕ್ ಹೆಲ್ತ್, ಪರಿಪೂರ್ಣ ಆರೋಗ್ಯಕ್ಕೆ ಧ್ಯಾನ ಬಹಳ ಮುಖ್ಯ. ಮತ್ತು ಮುಂದೆ ಮನುಕುಲ ಉಳಿಬೇಕು ಅಂತಂದರೆ, ಮನುಷ್ಯ ಚೆನ್ನಾಗಿರಬೇಕು ಅಂತಂದರೆ, ಈ ಒಂದು AI ಯುಗದಲ್ಲಿ, ಟೆಕ್ನಾಲಜಿ ಯುಗದಲ್ಲಿ, ಒತ್ತಡದ ಯುಗದಲ್ಲಿ ಧ್ಯಾನ ಅನ್ನೋದು ಒಂದು ಕೀ ಅಂತ ನಾವು ಹೇಳ್ಬೋದು.
ಹಾಗಾದರೆ ಒಬ್ಬ ವಿಜ್ಞಾನಿಯಾಗಿ ನನಗೆ ಅವರ ಒಂದು ದೃಷ್ಟಿಕೋನ ಬೇರೆ ಇದ್ರೂ ನಾನು ಮಾಲಿಕ್ಯುಲರ್ ಲೆವೆಲಲ್ಲಿ ಅದನ್ನು ನೋಡ್ತಾ ಬರ್ತೀನಿ. ಧ್ಯಾನದಿಂದ ನನಗೆ ಏನಕ್ಕೆ ಅಂದರೆ ಕನ್ವಿನ್ಸ್ ಆಗಬೇಕು. ಈಗ ಧ್ಯಾನ ಮಾಡಿದಾಗ ಒಳ್ಳೇದಾಗುತ್ತೆ ಅಂದರೆ ಹೇಗೆ ಒಳ್ಳೇದಾಗುತ್ತದು? ಅಲ್ಲಿ ಏನೋ ಒಂದು ನಡಿಬೇಕಲ್ವಾ, ಒಂದು ಕೆಮಿಕಲ್ ರಿಯಾಕ್ಷನ್ ಆಗಬೇಕು, ಒಂದು ಮೆಕ್ಯಾನಿಸಮ್ ನಡಿಬೇಕು. ಅದು ಹೇಗೆ ಅಂತ ನನಗೆ ತಿಳ್ಕೊಳ್ಳೋದ ಹೊರತು ಒಬ್ಬ ವಿಜ್ಞಾನಿಯಾಗಿ ನಾನು ಅದನ್ನು ನಂಬಕ್ಕಾಗೋದಿಲ್ಲ, ನನಗೆ ಗೊತ್ತಾಗಬೇಕದು. ಸೊ ಧ್ಯಾನದ ಕುರಿತು ಹೀಗೆ ಬಹಳಷ್ಟು ಒಂದು ರಿಸರ್ಚ್ ಆರ್ಟಿಕಲ್ಸ್ಗಳು, ಸಂಶೋಧನಾ ಲೇಖನಗಳು, ಗ್ರಂಥಗಳು, ಇದನ್ನೆಲ್ಲ ನಾವು ನೋಡಿ ಓದಿ ಮತ್ತು ಏನೇನು ನಡೀತಾ ಇದೆ ಜಗತ್ತಿನಾದ್ಯಂತ ಬೇಕಾದಷ್ಟು ಇದ್ರ ಬಗ್ಗೆ ಒಂದು ಸಂಶೋಧನೆ ನಡೀತಾ ಇದೆ. ಬಟ್ ಸ್ವಲ್ಪ ಸೂಪರ್ಫಿಷಿಯಲ್ ಆಗಿ ಮಾಡ್ತಾ ಇದ್ದಾರೆ, ಡೆಪ್ತಲ್ಲಿ ಮಾಡಿಲ್ಲ. ಎಲ್ಲೋ ಕೆಲವೊಂದು ಆರ್ಟಿಕಲ್ಗಳು ಸಿಕ್ಕುತ್ತೆ ಡೆಪ್ತಲ್ಲಿ ಏನು ಬದಲಾವಣೆಗಳಾಗಿದೆ ಅಂತ ನೋಡೋದಾದರೆ, ಅದರ ಪ್ರಕಾರ ದೇಹದ ಎಲ್ಲ ಅಂಗಾಂಗಗಳ ಮೇಲೂ ಧ್ಯಾನದ ಒಂದು ಅಗಾಧವಾದ ಪರಿಣಾಮ ಬೀರ್ತಾ ಇದೆ. ಮೊದಲನೇದಾಗಿ ಮೆದುಳು ಅಂತ ನಾವು ತಗೊಳ್ಳೋದಾದರೆ, ಮೆದುಳಿನಲ್ಲಿ ಏನೇನಾಗುತ್ತೆ ಹಿಂದೆ ನಾನು ಹೇಳಿದ್ದೀನಿ. ಗುಡ್ ಹಾರ್ಮೋನ್ಸ್ಗಳು ಸೆರೋಟೋನಿನ್ನು, ಡೋಪಮೈನು, ಆಕ್ಸಿಟಾಸಿನ್ ಮತ್ತು ಎಂಡಾರ್ಫಿನ್, ಈ ಎಲ್ಲ ಹಾರ್ಮೋನುಗಳು ತುಂಬ ಜಾಸ್ತಿ ಉತ್ಪಾದನೆ ಆಗುತ್ತೆ. ಮತ್ತು ಕಾರ್ಟಿಸಾಲ್ ಏನಿದೆ ಒತ್ತಡದ ಹಾರ್ಮೋನು, ಅದು ಕಡಿಮೆ ಆಗ್ತಾ ಬರುತ್ತೆ ಅಂತ. ಇದರ ಜೊತೆಯಲ್ಲಿ ಮೆದುಳಿನಲ್ಲಿ ಗಾಬಾ ಅಂತ, ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್ ಅಂತ, GABA, gamma amino butyric acid, ಇದು ಇನಿಬಿಟರಿ ನ್ಯೂರೋ ಟ್ರಾನ್ಸ್ಮಿಟರು. ಗ್ಲುಟಮೇಟ್ ಅನ್ನೋದು ಎಕ್ಸೈಟೇಟರಿ ನ್ಯೂರೋ ಟ್ರಾನ್ಸ್ಮಿಟರ್. ಎಕ್ಸೈಟೇಟರಿ ಅಂದರೆ ಪ್ರಚೋದನಕಾರಿಯಾದಂತಹ ಒಂದು ನ್ಯೂರೋ ಟ್ರಾನ್ಸ್ಮಿಟರ್. ಗಾಬಾ ಅನ್ನೋದು ಇನಿಬಿಟರಿ ನ್ಯೂರೋ ಟ್ರಾನ್ಸ್ಮಿಟರು. ಇದು ಜಾಸ್ತಿ ಆಗುತ್ತೆ, ಇನಿಬಿಟ್ ಮಾಡ್ತಾ ಬರುತ್ತೆ. ನಿಮಗೆ ಹೊರಗಡೆ ಯಾವ ಪ್ರಚೋದನೆಗಳು ಬಂದರೂ ದೇಹದಲ್ಲಿ ಇನಿಬಿಟರಿ ಯಾವ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಲೆವೆಲು ಜಾಸ್ತಿ ಆಗುತ್ತೆ. ಇದು ಬಹಳ ಮುಖ್ಯವಾದದ್ದು. ಇದನ್ನು ಸಾಮಾನ್ಯವಾಗಿ ಯಾರಿಗೂ ಅಷ್ಟು ಐಡಿಯಾ ಇರೋದಿಲ್ಲ ಇದ್ರ ಬಗ್ಗೆ.
ಇದರಿಂದ ಏನಾಗುತ್ತೆ, ಇನ್ಹಿಬಿಟ್ ಮಾಡುತ್ತಂದ್ರೆ ಏನು?
ಇನಿಬಿಟ್ ಮಾಡಿದ್ರೆ ಈಗ ನನಗೆ ಯಾವುದೋ ಒಂದು ಆಕ್ಸಿಡೆಂಟ್ ನೋಡ್ತೀನಿ ನಾನು, ಸಾಮಾನ್ಯ ಜನ ಅದನ್ನು ತಗೊಳ್ಳೋದಕ್ಕೂ ಒಬ್ಬ ಧ್ಯಾನ ಮಾಡೋ ಅಂತಹ ವ್ಯಕ್ತಿ ಅದನ್ನು ತಗೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ಒಂದು ಆಘಾತ ಆಗೋದಿಲ್ಲ. ಸ್ಟಿಮ್ಯುಲೇಷನ್ ಬಂದ್ರೂ ಅದನ್ನು ರಿಸಿಲಿಯನ್ಸ್ ಅಂತ ಅಂತೀವಲ್ಲ, ರಿಸಿಲಿಯನ್ಸ್ ಅಂದರೆ ಒಂದು ಸ್ಥಿತಿಸ್ಥಾಪಕತ್ವ, ಅದು ಸ್ಥಿತಪ್ರಜ್ಞ ಅಂತಾರೆ. ಧ್ಯಾನಿಗಳು ಏನು ಮಾಡ್ತಾರೆ ಅಂದರೆ ತುಂಬ ಸಂತೋಷ ಆದರೂ ಹುಚ್ಚರಂಗಾಡಲ್ಲ, ಅಥವಾ ತುಂಬ ಏನೋ ಕಳ್ಕೊಂಡ್ರು ಹುಚ್ಚರಂಗೆ ದುಃಖ ಪಡಲ್ಲ, ಒಂದು ಸಮಾನ ಒಂದು ಸ್ಥಿತಿಯಲ್ಲಿ ಇರ್ತಾರೆ, ಸಮಸ್ಥಿತಿಯಲ್ಲಿ. ಇದು ಯಾರಿಗೆ ಸಾಧ್ಯ ಅಂದರೆ ಬುದ್ಧನಂಥವರಿಗೆ ಸಾಧ್ಯ. ಏಕೆಂದರೆ ಧ್ಯಾನ ಸ್ಥಿತಿಯಲ್ಲಿ ಇದ್ದವರು ಅಂದರೆ ಯಾರು ಧ್ಯಾನ ಮಾಡ್ತಾ ಇರ್ತಾರೆ ಅವರ ಮನಸ್ಸು ಅಂತಂದರೆ ಇಲ್ಲಿ ನಾನು ಹೇಳಿದೆ ನ್ಯೂರೋ ಟ್ರಾನ್ಸ್ಮಿಟರ್ಗಳು ಇವೇನೇ, ದೇಹ ಒಳಗಡೆ ಇರೋದು ಎಲ್ಲ ಕೆಮಿಕಲ್ಸು. ಅದನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋ ಒಂದು ಸಣ್ಣ ಒಂದು ಟ್ರಿಕ್ ನಮಗೆ ಗೊತ್ತಿದ್ದರೆ ಒಂದು ಅದ್ಭುತವಾದ ವ್ಯಕ್ತಿಗಳೇ ನಾವಾಗಬಹುದು. ಇಲ್ಲಿ ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್ಡು ಅದರ ಪ್ರಮಾಣ ಜಾಸ್ತಿಯಾಗಿ ಅದನ್ನು ಹೊರಗಡೆಯ ಪ್ರಚೋದನೆಯಿಂದ ನಮಗೇನು ತೊಂದರೆ ಆಗುತ್ತೆ ಅದನ್ನು ಇನಿಬಿಟ್ ಮಾಡ್ತಾ ಬರುತ್ತೆ ಧ್ಯಾನ ಮಾಡೋಂಥ ವ್ಯಕ್ತಿಗೆ. ಇದರ ಜೊತೆ ಕೆನಬಿನಾಯ್ಡ್ಗಳು ಅಂತ ಅಂತೀವಿ, ಅದು ಬ್ಲಿಸ್ ಮಾಲಿಕ್ಯೂಲ್ ಅಂತ ಕರೀತಾರೆ. ಇದು ನಮಗೆ ಬಿಡುಗಡೆಯಾಗೋದು ಧ್ಯಾನದಲ್ಲಿ ಮಾತ್ರ, ಇನ್ನು ಬೇರೆ ಟೈಮಲ್ಲಿ ಆಗೋದಿಲ್ಲ. ಇದು ನಿದ್ದೆ ಮಾಡಿದಾಗ ಬರಲ್ಲ. ನಿದ್ದೆ ಮಾಡಿದಾಗ ಈ ಹಾರ್ಮೋನ್ಸ್ಗಳೆಲ್ಲ ಕಾಮನ್ ಆಗಿ ಇರುತ್ತೆ, ಸೆರೋಟೋನಿನ್ನು, ಮೆಲಟೋನಿನ್ನು, ಡೊಪಮೈನು ರಿವಾರ್ಡಿಂಗು ಅದು ಸ್ವಲ್ಪ ಕಮ್ಮಿ ಇರುತ್ತೆ, ಮೆಲಟೋನಿನ್ ಜಾಸ್ತಿ ಇರುತ್ತೆ, ಇದೆಲ್ಲ ಇರುತ್ತೆ. ಆದರೆ ಕೆನಬಿನಾಯ್ಡ್ಸ್ ಅಂತ ನಾವೇನಂದೆ ಅದು ಇರೋದಿಲ್ಲ. ಅದು ಬ್ಲಿಸ್ ಮಾಲಿಕ್ಯೂಲ್, ಅದು ನೀವು ಧ್ಯಾನಾವಸ್ಥೆಗೆ ಹೋದಾಗ ಮಾತ್ರ ಆಗೋಂಥದ್ದು. ಹಾಗಾಗಿ ಧ್ಯಾನ ಮಾಡಿದಾಗ ಮೆದುಳಿನಲ್ಲಿ ಮೊದಲನೇದಾಗಿ ಈ ಬದಲಾವಣೆಗಳನ್ನು ನಾವು ನೋಡ್ತೀವಿ. ಎರಡನೆಯ ಬದಲಾವಣೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ಅದನ್ನು ನಾನು ಬಹಳಷ್ಟು ಸಲ ಹೇಳಿದ್ದೀನಿ ನಾನು. ನ್ಯೂರೋಪ್ಲಾಸ್ಟಿಸಿಟಿ ಅಂತಂದರೆ ಬ್ರೈನ್, ನಮ್ಮ ನರಕೋಶಗಳಲ್ಲಿ ಹೊಸ ಹೊಸ ಕನೆಕ್ಷನ್ಸ್ಗಳು ಆಗ್ತಾ ಬರುತ್ತೆ. ಆಮೇಲೆ ಎಕ್ಸ್ಟ್ರಾ ಕನೆಕ್ಷನ್ನ ಪ್ರೂನ್ ಮಾಡುತ್ತೆ. ಈಗ ನೋಡಿ, ಒಂದು ನೀವು ಪಾರ್ಕಲ್ಲಿ ಹೋದಾಗ ಅಲ್ಲಿ ಒಂದೊಂದಷ್ಟು ಆಕಾರಗಳು ಮಾಡಿರ್ತಾರೆ. ಒಂದು ಆನೆ ಥರ ಮಾಡಿರ್ತಾರೆ, ಒಂದು ನವಿಲ್ ಥರ. ಏನು ಮಾಡ್ತಾರೆ ಅಂದರೆ ಪೊದೆನ ಕಟ್ ಮಾಡ್ತಾರೆ, ಕಟ್ ಮಾಡಿ ಒಂದು ಶೇಪ್ ಕೊಡ್ತಾರೆ. ಇಲ್ಲಿ ಮೆದುಳಿನಲ್ಲಿ ನರಕೋಶಗಳಲ್ಲಿ ಪ್ರೂನಿಂಗ್ ಆಗುತ್ತೆ. ಯಾವುದು ಬೇಡದ ಕನೆಕ್ಷನು ಕಟ್ ಆಗುತ್ತೆ, ಬೇಕಾದ ಕನೆಕ್ಷನ್ನು ಏವೋ ಅದ್ಭುತ ಅದು ಹೊಸ ಹೊಸ ಕನೆಕ್ಷನ್ಗಳು. ಅದಕ್ಕೆ ಲರ್ನಿಂಗ್ ಬೇಕು ಅನ್ನೋದು. ಯಾವಾಗಲೂ ಬ್ರೈನ್ ಆಡಿಟಿಂಗ್ ಅಂತ ಮಾಡಬೇಕು ನಾವು. ಬ್ರೈನ್ ಆಡಿಟಿಂಗ್ ಅಂದರೆ ನನಗೆ ನಾನು ಹೇಳಿದೆ, ನನಗೆ ಬೇಕಾ ಅದರಿಂದ ನಾಲೆಡ್ಜ್ ಸಿಕ್ಕುತ್ತಾ ಅದನ್ನ ತಗೊಳ್ಳೋದು, ನನಗೆ ಬೇಡವಾ ಅದನ್ನು ಬಿಡೋದು, ಅದು ಆಡಿಟಿಂಗು. ನನ್ನ ಬ್ರೈನ್ನ ನಾನೇ ಆಡಿಟ್ ಮಾಡ್ಕೊತ ಬರೋದು. ಹಾಗಾಗಿ ಹೊಸ ಹೊಸ ಶೇಪ್ ಹೇಗೆ ನಾವು ಅಲ್ಲಿ ಕೊಡ್ತಾರೆ ಆ ಥರ ಪ್ರೂನಿಂಗ್ ಅಂತ ಮಾಡುತ್ತೆ. ಈ ಧ್ಯಾನ ಮಾಡಬೇಕಾದ್ರೆ ಬೇಡದ ಕನೆಕ್ಷನ್ನ ಕಿತ್ತಾಕುತ್ತೆ, ಹೊಸ ಹೊಸ ಕನೆಕ್ಷನ್ನ ಕೊಡುತ್ತೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ. ಈ ಒಂದು ಸಂದರ್ಭದಲ್ಲಿ ನ್ಯೂರೋಪ್ಲಾಸ್ಟಿಸಿಟಿ ಜಾಸ್ತಿ ಚೆನ್ನಾಗಿ ಆಗಬೇಕು ಅಂತಂದರೆ ನಮಗೆ ಕೆಲವೊಂದು ಮಾಲಿಕ್ಯೂಲ್ಗಳು ಅಲ್ಲಿ ಬಿಡುಗಡೆ ಆಗಬೇಕು. ಅದರಲ್ಲಿ ಬಹಳ ಮುಖ್ಯವಾದ ಸಿನಾಪ್ಸಿನ್ ಅಂತ ಒಂದು ಕೆಮಿಕಲ್, ಒಂದು ಜೀನು, ಆ ಜೀನ್ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಸಿನಾಪ್ಸಿನ್ ಜೀನ್ ಆ್ಯಕ್ಟಿವೇಟ್ ಆದಾಗ ನಮಗೆ ಈ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಮತ್ತು ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅಂತ ಒಂದಿದೆ, ಅದರ ಜೀನ್ ಆ್ಯಕ್ಟಿವೇಟ್ ಆಗಿ ಅದನ್ನು ಬಿಡುಗಡೆ ಮಾಡುತ್ತೆ. ಅದೇನು ಅಂದರೆ ಪ್ರೋಟೀನ್, ಅದು ನಮ್ಮ ನರಕೋಶಗಳಿಗೆ ಫುಡ್ ಥರ ಅದು. ಈ ಫುಡ್ ಸಿಕ್ಕಿದಾಗ ಚೆನ್ನಾಗಿ ಬೆಳವಣಿಗೆ ಆಗುತ್ತಲ್ವಾ, ಆ ಥರ ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್, ನ್ಯೂರೋಟ್ರೋಪಿಕ್ ಅಂದರೆ ಬೆಳವಣಿಗೆ ಮಾಡುವಂತಹ ಫ್ಯಾಕ್ಟರ್ಸ್ ಅದು. ಸಿನಾಪ್ಸಿನ್ ಅನ್ನೋದು ಅದು ಒಂದು ಪ್ರೋಟೀನು, ಅದು ನಮ್ಮ ಸಿನಾಪ್ಸಿಸ್ ಅಂದರೆ ಕನೆಕ್ಷನ್ಸ್ಗಳು, ನ್ಯೂರಾನಲ್ ಕನೆಕ್ಷನ್ ಇರುತ್ತಲ್ಲ ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡೋಂಥದ್ದು ಸಿನಾಪ್ಸಿನ್ನು. ಕ್ರೆಪ್ ಪಾಸ್ಪರಿಲೇಷನ್ ಅಂತ CREB ಅಂತ ಇನ್ನೊಂದು ಮಾಲಿಕ್ಯೂಲು, ಅದ್ರ ಜೊತೆಗೆ ಒಂದು ಪಾಸ್ಪೇಟ್ ಗ್ರೂಪ್ಗಳು ಬಂದು ಸೇರ್ಕೊಳ್ಳುತ್ತೆ ಮೆದುಳಿನಲ್ಲಿ. ಅದು ಆದರೆ ಅದೇನು ಮಾಡುತ್ತೆ ಅಂದರೆ ನಮ್ಮ ಮೆದುಳಿನ ತಿಕ್ಕನ್ ಮಾಡ್ತಾ ಬರುತ್ತೆ. ಪ್ರಿಫ್ರಂಟಲ್ ಕಾರ್ಟೆಕ್ಸು ದಪ್ಪ ಆಗುತ್ತೆ, ಹಿಪ್ಪೋಕ್ಯಾಂಪಸ್ಸು ಕೆಲವೊಂದು ರೀಜನ್ಗಳು ನ್ಯೂರಾನ್ಸು ಚೆನ್ನಾಗಿ ಅಲ್ಲಿ ಡೆವಲಪ್ ಆಗಿ ಅದು ತುಂಬ ಚೆನ್ನಾಗಿ thickening of the insula, hippocampus, prefrontal cortex ಅಂತ ಅಂತೀವಿ, ಅದು ಆಗ್ತಾ ಬರುತ್ತೆ. ಇದು ನ್ಯೂರೋಪ್ಲಾಸ್ಟಿಸಿಟಿ ರಿಲೇಟೆಡ್. ಮತ್ತು ಮೆದುಳಿನಲ್ಲಿ ಬಹಳ ಮುಖ್ಯವಾಗಿ ಹೈಪೋಥಲಾಮಸ್ಸಿಂದ CRH, corticotropic releasing hormone ಕಮ್ಮಿ ಆಗುತ್ತೆ. ಅದು ಕಮ್ಮಿ ಆದರೆ ಪಿಟ್ಯೂಟರಿಯಿಂದ ಬಿಡುಗಡೆಯಾಗುವ ACTH ಕಮ್ಮಿ ಆಗುತ್ತೆ. ಅದು ಕಮ್ಮಿ ಆದರೆ ಅಡ್ರಿನಲ್ ಗ್ಲ್ಯಾಂಡಿಂದ ಬಿಡುಗಡೆಯಾಗುವ ಅಡ್ರಿನಾಲಿನ್, ಅದು ಕಾರ್ಟಿಸಾಲು ನಮ್ಮದು ಮಾಮೂಲು ಗೊತ್ತಲ್ಲ, ಒತ್ತಡದ ಹಾರ್ಮೋನ್, ಅದು ಕಮ್ಮಿ ಆಗುತ್ತೆ. ಇದು ಮೆದುಳಿನಲ್ಲಿ ಸಾಮಾನ್ಯವಾಗಿ ನಾವು ನೋಡುವಂಥದ್ದು. ಇದರ ಜೊತೆಗೆ ಧ್ಯಾನಾವಸ್ಥೆಯಲ್ಲಿ ಯಾರು ಹೋಗ್ತಾರೆ ಅವರ ಕೆಲವೊಂದು ಗ್ಲೂಕೋಕಾರ್ಟಿಕಾಯ್ಡ್ ರೆಸೆಪ್ಟಾರ್ ಅಂತ ಇದೆ, ಅದ್ರದ್ದು ಡಿಮಿಥೈಲೇಷನ್ ಆಗುತ್ತೆ. ಅದು ಡಿಮಿಥೈಲೇಷನ್ ಆಗಬೇಕು, ಏಕೆಂದರೆ ಫೀಡ್ಬ್ಯಾಕ್ ಹೋಗಬೇಕದು, ಫೀಡ್ಬ್ಯಾಕ್ ಮೆಕ್ಯಾನಿಸಮ್ ಬ್ರೈನ್ಗೆ ಹೋಗಬೇಕು. ಅದಕ್ಕೆ ಡಿಮಿಥೈಲೇಷನ್. ಅದರಲ್ಲಿ ಡಿಮಿಥೈಲೇಷನ್ ಅಂದರೆ ಈಗ ಒಂದು ಇದು ರೆಸೆಪ್ಟಾರ್ ಅಂತಿದೆ, ಇಲ್ಲಿ ಕೆಲವೊಂದು ಕೆಮಿಕಲ್ ಬಂದು ಹಿಂಗೆ ಜಾಯಿನ್ ಆಗ್ತಾ ಇರುತ್ತೆ.
ಇದೇನು ಡಿಮಿಥೈಲೇಷನ್?
ಜಾಯಿನ್ ಆದಾಗ ಅದನ್ನು ಆ್ಯಕ್ಟಿವೇಟ್ ಮಾಡಲ್ಲ, ನೀವು ತೆಗೆದ್ರೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಈ ತೆಗಿಯೋದನ್ನು ಡಿ ಅಂದರೆ ರಿಮೂವ್ ಅಂತ, ಮಿಥೈಲ್ ಗ್ರೂಪ್ನ ಡಿಮಿಥೈಲೇಷನ್ ಅಂದರೆ ಕೆಮಿಕಲ್ ಮಿಥೈಲ್ ಗ್ರೂಪ್ನ ಹಿಂಗೆ ರಿಮೂವ್ ಮಾಡೋದು ಅಂತ, ಅದು ಆಗ್ತಾ ಬರುತ್ತೆ. ಹಾಗಾಗಿ ಧ್ಯಾನದಿಂದ ನಿಜವಾಗ್ಲೂ ಮೆದುಳಿನಲ್ಲಿ ಆಗುವಂತಹ ಬದಲಾವಣೆಗಳು ಇದು ಮೇಯ್ನ್ ಅಂತ ನಾವು ನೋಡೋದಾದರೆ, ಇನ್ನು ಅಲ್ಲಿಂದ ಹೃದಯಕ್ಕೆ ಬರೋಣ. ಹೃದಯಕ್ಕೆ ಬಂದರೆ ಹೃದಯಕ್ಕೆ ಅದ್ಭುತವಾದ ಒಂದು ಧ್ಯಾನದಿಂದ ಶಕ್ತಿ ನೀಡುತ್ತೆ. ಏಕೆಂದರೆ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಗೊತ್ತು ನಿಮಗೆ, ಅದು ಇನ್ಕ್ರೀಸ್ ಆಗುತ್ತೆ. ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವುದು ನಮ್ಮ ಹೃದಯ ಬಡಿತ ಜಾಸ್ತಿ ಮಾಡೋದು ಇದೆಲ್ಲ ಮಾಡುತ್ತಲ್ಲ, ಅದು ಕಮ್ಮಿ ಆಗ್ತಾ ಬರುತ್ತೆ ಹೃದಯಕ್ಕೆ ಸಂಬಂಧಿಸಿದಂತೆ. ಆಮೇಲೆ ಹೃದಯದಲ್ಲಿ ಯಾವ್ದಾದ್ರು ಟಾಕ್ಸಿನ್ಗಳು, ರಿಯಾಕ್ಟಿವ್ ಆಕ್ಸಿಜನ್ ಸ್ಪೀಶೀಸ್ಗಳು ಏನಾದರೂ ಜಾಸ್ತಿ ಇದ್ದರೆ ಧ್ಯಾನ ಮಾಡಿದಾಗ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಅದನ್ನು ಸ್ಕ್ಯಾವೆಂಜ್ ಮಾಡುವಂತಹ, ಕೌಂಟ್ರಾಕ್ಟ್ ಮಾಡೋಂತಹ ಬೇಕಾದಷ್ಟು ಆ್ಯಂಟಿ ಆಕ್ಸಿಡೆಂಟ್ಗಳಂತ ಇದೆ, ಅದೆಲ್ಲ ಆ್ಯಕ್ಟ್ ಮಾಡುತ್ತೆ. ನಂತರ ಬಹಳ ಮುಖ್ಯವಾದದ್ದು ಹೃದಯಕ್ಕೆ ಸಂಬಂಧಿಸಿದಂಥದ್ದು ಇ ನಾಸ್ ಜೀನ್ ಅಂತದೆ, eNOS, eNOS gene ಅಂತ ಒಂದಿದೆ. ಈ ಇ ನಾಸ್ ಜೀನ್ ಏನು ಮಾಡುತ್ತೆ ಅಂತಂದರೆ ಅದು ಎಂಡೋಥಿಲಿಯಲ್ ಈ ನಮ್ಮ ಈ ಹೃದಯದ ಆರ್ಟ್ರಿಗಳೆಲ್ಲ ಇರುತ್ತಲ್ಲ, ಅದನ್ನು ಹಿಗ್ಗಿಸುತ್ತೆ. ಅದನ್ನು ಹಿಗ್ಗಿಸುವಂತಹ ಶಕ್ತಿ ಇರೋದು ಇ ನಾಸ್ ಜೀನ್ಗೆ. ಅದು ವ್ಯಾಸೋ ಡಯಲೇಟರ್ ಆಗಿ ಅದು ಕೆಲವೊಂದು ಪ್ರೋಟೀನ್ಗಳನ್ನ ಬಿಡುಗಡೆ ಮಾಡುತ್ತೆ. ವ್ಯಾಸೋ ಡಯಲೇಷನ್ ಆದಾಗ ಏನಾಗುತ್ತೆ ಅಂದರೆ ಬ್ಲಾಕೇಜ್ ಆಗೋದಿಲ್ಲ ನಿಮಗೆ ಹೃದಯದಲ್ಲಿ. ಇದು ಮೆಡಿಟೇಷನಿಂದ ಆಗುವಂತಹ ಒಂದು ಪ್ರಕ್ರಿಯೆ. ಆಮೇಲೆ ನಮ್ಮ ಹೃದಯದಲ್ಲಿ ಮೈಟೊಕಾಂಡ್ರಿಯಾ ಇದೆ. ಹೃದಯದಲ್ಲಿ ಕಾರ್ಡಿಯಾಕ್ ಸೆಲ್ಸ್ ಅಂತ ಅಂತೀವಿ. ಹೃದಯದಲ್ಲಿರುವಂಥದ್ದು ಸೆಲ್ಸ್ ಇರುತ್ತಲ್ಲ, ಹೃದಯದ ಜೀವಕೋಶಗಳಿದೆಯಲ್ಲ, ಮಸಲ್ಸ್, ಕಾರ್ಡಿಯಾಕ್ ಮಸಲ್ ಅಂತ ಅಂತೀವಿ, ಹೃದಯದಲ್ಲಿರುವ ಮಸಲ್. ಅಲ್ಲಿರುವ ಮೈಟೊಕಾಂಡ್ರಿಯನ SIRT3 pathway ಅಂತ ಇದೆ, SIRT3, SIRT3, ಅದು ಮೈಟೊಕಾಂಡ್ರಿಯಾದ ಗಾರ್ಡಿಯನ್ ಥರ, ಅದು ಅದನ್ನು ಪ್ರೊಟೆಕ್ಟ್ ಮಾಡೋಂಥದ್ದು. ಆ ಪಾತ್ವೆ ಆ್ಯಕ್ಟಿವೇಟ್ ಆಗುತ್ತೆ ಜಾಸ್ತಿ, ಅಂದರೆ ಶೂಟಪ್ ಆಗುತ್ತೆ ಅದು. ಆಮೇಲೆ PGC1 alpha ಅಂತ ಬರುತ್ತೆ, ಆ ಪಾತ್ವೆ ಆ್ಯಕ್ಟಿವೇಟ್ ಆಗುತ್ತೆ. ಇದು biogenesis of mitochondria. Mitochondria energy power house of the cell. ಅದು ನಿಮಗೆ ಮೈಟೊಕಾಂಡ್ರಿಯಾ ಎನರ್ಜಿ ಕೊಡಬೇಕು ಅಂದರೆ ಈ ಪಾತ್ವೆಗಳು ಆ್ಯಕ್ಟಿವೇಟ್ ಆಗಬೇಕು. ಇವೆಲ್ಲ ಏನು ಅಂದರೆ ಒಳ್ಳೆ ಪಾತ್ವೆ, ಅಂದರೆ ನಮಗೆ ಆ ಹೃದಯಕ್ಕೆ ಪ್ರೊಟೆಕ್ಟ್ ಮಾಡುವಂಥದ್ದು. ಇದಕ್ಕಿಂತ ಮುಖ್ಯವಾದದ್ದು ಈ ಮೆಡಿಟೇಷನ್ ಮಾಡಿದಾಗ SA ನೋಡ್ ಅಂತ ಇದೆ ನಮ್ಮ ಹೃದಯದಲ್ಲಿ. ಆ SA sino atrial node ಅಂತ, ಆ ನೋಡು ಪೇಸ್ ಮೇಕರ್ ಅಂತ ಕರೀತಾರೆ ಅದನ್ನು. ಪೇಸ್ ಮೇಕರ್ ಅಂದರೆ ಎಲೆಕ್ಟ್ರಿಕ್ ಇಂಪಲ್ಸ್ ಬರೋ ಅಂಥದ್ದು. ನಮ್ಮ ದೇಹನೇ ಒಂದು ಅದ್ಭುತ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಅದನ್ನು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಮಾಡ್ತಾ ಬರುತ್ತದು. ಅಲ್ಲಿ ಫೈರಿಂಗ್ ಆಗ್ತಾ ಇರುತ್ತೆ. ಫೈರ್ ಈಗ ಎಲೆಕ್ಟ್ರಿಕ್ ಇಂಪಲ್ಸ್ ಇದ್ದಾಗ ಫೈರ್ ಆಗುತ್ತೆ ಕೆಲವು ಸಲ. ಆ ಫೈರಿಂಗನ್ನ ನೀವು ಮಾಡ್ಯುಲೇಟ್ ಮಾಡಿ ಕಂಟ್ರೋಲ್ ಮಾಡಬೇಕು ಅಂದರೆ ಅದಕ್ಕೆ ಮೆಡಿಟೇಷನ್ನಿಂದ ಅದು ಸಾಧ್ಯ ಅಂತ ಕೆಲವೊಂದು ರಿಸರ್ಚ್ ಆರ್ಟಿಕಲ್ಗಳಲ್ಲಿ ಅದನ್ನ ಕೊಟ್ಟಿದ್ದಾರೆ. ನಿಮಗೆ ಪೇಸ್ ಮೇಕರಲ್ಲಿ ಈ ಫೈರಿಂಗ್ ಆಗ್ತಾ ಇದೇನಿ, ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇದ್ದೇನೆ. ಆ ಶಾರ್ಟ್ ಸರ್ಕ್ಯೂಟನ್ನ ನೀವು ಕಮ್ಮಿ ಮಾಡಬೇಕು ಅಂದರೆ ನಿಮಗೆ ಮೆಡಿಟೇಷನ್ ಮಾಡಿದಾಗ ಶಾರ್ಟ್ ಸರ್ಕ್ಯೂಟು ಏನೂ ಆಗದೆ ಅದೆಲ್ಲ ಆ ಪೇಸ್ ಮೇಕರು ಚೆನ್ನಾಗಿ ಕೆಲಸ ಮಾಡೋದು. ನಿಮ್ಮ ಹೃದಯದ ಆರ್ಟ್ರಿಗಳು, ರಕ್ತನಾಳಗಳು ಹಿಗ್ಗದು. ಹಿಗ್ಗದಾಗ ಏನಾಗುತ್ತೆ, ಬ್ಲಾಕ್ಗಳಾಗಲ್ಲ. ಇಲ್ಲ ಅಂತಂದರೆ ಬ್ಲಾಕೇಜ್ ಎಲ್ಲ ಆಗ್ತಾ ಇರುತ್ತಲ್ಲ, ಚೆನ್ನಾಗಿ ಅದು ಎಲ್ಲ ಸರ್ಕ್ಯುಲೇಷನ್ ಎಲ್ಲ ಆಗೋಂಥದ್ದು. ಇದೆಲ್ಲದನ್ನು ಈ ನಾಸ್ ಜೀನ್ ಯಾವುದು ಆ್ಯಕ್ಟಿವೇಟ್ ಆಗುತ್ತೆ ಅದರಿಂದ ಮಾಡುವಂತಹ ಕೆಲಸ. ಇನ್ನು ಅಲ್ಲಿಂದ ನಾವು ಲಂಗ್ಸ್ಗೆ ಬಂದರೆ ಶ್ವಾಸಕೋಶಕ್ಕೆ ಬ್ರ್ಯಾಂಕೋ ಡಯಲೇಟರು, ಈ ನಾಸ್ ಜೀನು ಒನ್ಸ್ ಅಗೇನ್ ಆ್ಯಕ್ಟಿವೇಟ್ ಮಾಡುತ್ತೆ ಬ್ರ್ಯಾಂಕೋ ಡಯಲೇಟರ್. ಬ್ರ್ಯಾಂಕೋ ಡಯಲೇಟರ್ ಅಂದರೆ ನಿಮ್ಮ ಬ್ರ್ಯಾಂಕೈ ಅಂತ ಇದೆಯಲ್ಲ, ನಮ್ಮ ಶ್ವಾಸಕೋಶದಲ್ಲಿ ಚೆನ್ನಾಗಿ ಪ್ಯಾಸೇಜ್ ಚೆನ್ನಾಗಿತ್ತು ಅಂದರೆ ಉಸಿರಾಟ ಆಲ್ವಿಯೋಲೈಯಲ್ಲೆಲ್ಲ ಆಕ್ಸಿಜನ್ ಚೆನ್ನಾಗಿ ಹೋಗಿ ಕಾರ್ಬನ್ ಡೈಆಕ್ಸೈಡ್ನ ತೆಗೆದು ಚೆನ್ನಾಗಿರುತ್ತೆ. ಈಗ ಆಸ್ಥಮ್ಯಾಟಿಕ್ ಅಂತ ಏನಾಗುತ್ತೆ ಅಂದರೆ ಅದೆಲ್ಲ ಮ್ಯೂಕಸ್ ಸೇರ್ಕೊಂಬಿಟ್ಟಿರುತ್ತೆ. ಉಸಿರಾಡೋಕ್ಕೆ ಯಾವಾಗಲ್ಲ ಅಂದರೆ ಆ ಲಂಗ್ಸ್ ಒಳಗೆಲ್ಲ ಮ್ಯೂಕಸ್ಸು ಕಫ ಸೇರ್ಕೊಂಡಾಗ ಉಸಿರಾಡೋಕ್ಕಾಗೋದಿಲ್ಲ. ಸೊ ಇಲ್ಲಿ ಈ ಮೆಡಿಟೇಷನ್ ಮಾಡೋರ್ಗೆ ಏನಾಗುತ್ತೆ ಅಂದರೆ ಅದೆಲ್ಲ ಏನಿದೆ ನಮ್ಮದು ಲಂಗ್ಸ್ ಒಳಗಡೆ ಬ್ರ್ಯಾಂಕೈಗಳು ಎಲ್ಲ ಚೆನ್ನಾಗಿ ಡೈಲೇಟ್ ಆಗುತ್ತೆ, ಹಿಗ್ಗಿರುತ್ತೆ ಉಸಿರಾಟ ತುಂಬ. ಅದಕ್ಕೆ ನೋಡಿ ಪ್ರಾಣಾಯಾಮ ಇದೆಲ್ಲ ಮಾಡೋರಿಗೆ ಮೆಡಿಟೇಷನ್ನು ಲಂಗ್ಸು ತುಂಬ ಇದಾಗಿರುತ್ತೆ. ಅವರು ನಾವು ಜೋರಾಗಿ ಉಸಿರಾಡಿದಾಗ ವೀಸಿಂಗು ಏನೂ ಬರೋದಿಲ್ಲ. ನೈಟ್ರಿಕ್ ಆಕ್ಸೈಡ್ದು ಕೆಲಸ ಏನು ಅಂದರೆ ವ್ಯಾಸೋ ಡಯಲೇಷನ್ ಅಂತ, ಅಂದರೆ ನಮ್ಮ ಆರ್ಟ್ರಿಗಳು ಬ್ಲಡ್ ವೆಸಲ್ನ ಡೈಲೇಟ್ ಮಾಡೋದು. ನಿಮಗೆ ಡೈಲೇಟ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ನಿಮಗೆ ಸರಾಗವಾಗಿ ರಕ್ತ ಪರಿಚಲನೆ ಆಗುತ್ತೆ.
ಡೈಲೇಟ್ ಅಂತ ದೊಡ್ಡದು ಮಾಡುತ್ತೆ ಸ್ವಲ್ಪ, ಹಿಗ್ಗಿಸೋದು.
ದೊಡ್ಡದು ಮಾಡೋದು ಹಿಂಗೆ ಈ ಸಣ್ಣದಾಗಿರುತ್ತಲ್ವಾ, ಹಿಗ್ಸೋದು, ಹಿಗ್ಗಿಸುವಿಕೆಯ ಕ್ರಿಯೆಯನ್ನು ಮಾಡುತ್ತೆ. ಅದ್ರ ಜೊತೆ ಐಕ್ಯಾಮ್ ಮತ್ತು ವಿ ಕ್ಯಾಮ್ ಅಂತ ಮಾಲಿಕ್ಯೂಲ್ಗಳು. ಐಕ್ಯಾಮ್ ಅಂತಂದರೆ molecule intra cellular adhesion molecule, vascular cellular adhesion molecule ಅಂತ. ಇದನ್ನು ತಗ್ಸುತ್ತದು ಮೆಡಿಟೇಷನು. ಈ ಮಾಲಿಕ್ಯೂಲ್ ಏನು ಅಂದರೆ ಹೋಗ್ಬಿಟ್ಟು ಈ ಕೊಳವೆ ಇರುತ್ತಲ್ಲ ನಮ್ಮ ಹೃದಯದ ರಕ್ತನಾಳ, ಅಲ್ಲೋಗಿ ಜಾಯ್ನ್ ಆಗಿಬಿಟ್ರೆ ಅಡಿಷನ್ ಮಾಲಿಕ್ಯೂಲ್ ಇವು. ಬೇರೆ ಏನೇನಾದರೂ ನಮಗೆ ಈಗ ನೋಡಿ ಮೈಕ್ರೋಪ್ಲಾಸ್ಟಿಕ್ ಆಗ್ಬೋದು, ಕೊಲೆಸ್ಟ್ರಾಲ್ ಮಾಲಿಕ್ಯೂಲ್ ಅದಾದರೆ ಈಸಿಯಾಗಿ ಅದನ್ನು ಅಲ್ಲಿಗೆ ಫಿಕ್ಸ್ ಮಾಡಿಸ್ತಾ ಬರುತ್ತೆ. ಅದರ ಸಂಖ್ಯೆ ಕಮ್ಮಿ ಆದರೆ, ಅದರದ್ದು ಎಕ್ಸ್ಪ್ರೆಷನ್ ಕಮ್ಮಿ ಆದರೆ ಅದು ಫ್ಲೋ ಇಲ್ಲೇ ಇರುತ್ತೆ ಹೊರತು ಹೋಗಿ ಹೋಗಿ ಜಾಯಿನ್ ಆಗೋದಿಲ್ಲ ಅಲ್ಲಿ. ಅದನ್ನೆಲ್ಲ ಮಾಡುವ ಶಕ್ತಿ ಧ್ಯಾನಕ್ಕಿದೆ ಅಂತ ಬೇಕಾದಷ್ಟು ರಿಸರ್ಚ್ ಹೇಳಿದೆ. ಶ್ವಾಸಕೋಶದ ಬಗ್ಗೆ ನಾನು ಹೇಳಿದೆ, ಆ್ಯಂಟಿ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ ನಡೆಯುತ್ತಲ್ಲಿ ಅಂತ. ಏಕೆಂದರೆ ಬ್ರ್ಯಾಂಕೋ ಡಯಲೇಷನ್ ಆಗುತ್ತೆ. ಬ್ರ್ಯಾಂಕೋ ಡಯಲೇಷನ್ ಅಂದರೆ ಹಿಗ್ಗುತ್ತಲ್ಲ, ಆವಾಗ ಆ್ಯಂಟಿ ಮೈಕ್ರೋಬಿಯಲ್ ನಿಮಗೆ ಮೈಕ್ರೋಬ್ಗಳು ಅಂದರೆ ಪ್ಯಾಥೋಜನ್ಗಳು, ಮುಖ್ಯವಾಗಿ ಇನ್ಫೆಕ್ಷನ್ ಅಂತಂತೀವಲ್ಲ ಲಂಗ್ಸ್ದು, ಅದು ಯಾರು ಧ್ಯಾನ ಮಾಡ್ತಾರೆ ಅವರಿಗೆ ಲಂಗ್ ಇನ್ಫೆಕ್ಷನು ಕಮ್ಮಿ ಅಂತ ವರದಿಗಳು ಬಂದಿದೆ. ಏಕೆ ಅಂತಂದರೆ ಈಗ ನೋಡಿ, ಬಹಳಷ್ಟು ಕಾಯಿಲೆ TBಲೆಲ್ಲ ನಮಗೆ ಲಂಗ್ ಇನ್ಫೆಕ್ಷನ್ನೇ ಆಗೋದು.
ಆಮೇಲೆ ನಾನು ಒಂದ್ಸಲ ನೋಡ್ತಾ ಇರ್ಬೇಕಾದ್ರೆ ತುಂಬ ಜನ ಯಾರು ಧ್ಯಾನ ಮಾಡ್ತಾಯಿದ್ರು ಅವ್ರಿಗೆ ಕೋವಿಡ್ ಆಗಿರಲಿಲ್ಲ ಅಂತೆ. ಇನ್ಕ್ಲೂಡಿಂಗ್ ಮೀ, ನನಗೂ ಕೋವಿಡ್ ಆಗಿರಲಿಲ್ಲ, ನಾನು ಧ್ಯಾನ ಮಾಡ್ತಾಯಿದ್ದೆ, ಬಟ್ ನಂದಲ್ಲ, ಬಟ್ ತುಂಬ ಜನ ಹೇಳಿದ್ದು ನಾನು ಕೇಳಿದ್ದೀನಿ.
ಹೌದು, ಇದಕ್ಕೆ ನೋಡಿ, ಇಂಥ ವಿಚಾರಕ್ಕೆ ನಾವು ಲಿಂಕ್ ತಗೋಬೇಕು. ಈಗ ನನಗೆ ನೀವು ಹೇಳಿದಾಗ ಲಿಂಕ್ ಸಿಕ್ಕುತ್ತೆ. ಆದರೆ ಸಾಮಾನ್ಯವಾಗಿ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಸಮಾಜ ಒಂದು ಕಡೆ, ವಿಜ್ಞಾನಿಗಳು ಒಂದು ಕಡೆ, ಇವರು ಲಿಂಕ್ ಆಗಲ್ಲ. ಈಗ ನನಗೆ ನೀವು ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ ಮಲಗಿದಾಗ ಮಕ್ಕಳು ಬೆಳೀತಾರೆ ಅಂತ ಒಂದು ಮಾತು ಹೇಳಿದ್ರಿ. ತಕ್ಷಣ ನಾನು ಲಿಂಕ್ ತಗೊಂಡೆ, ಎಲ್ಲಿಗೆ? ಗ್ರೋತ್ ಫ್ಯಾಕ್ಟರ್ಸ್ ಮತ್ತು ಗ್ರೋತ್ ಹಾರ್ಮೋನ್ ಅಂತ. ಈಗ ನೀವು ಧ್ಯಾನದ ಮಾಡಿದವ್ರಿಗೆ ಕೋವಿಡ್ ಅಟ್ಯಾಕ್ ಆಗಿಲ್ಲ ಅಂತ ಹೇಳಿದ್ದಕ್ಕೂ, ಈಗ ನಾನು ಆ್ಯಂಟಿ ಮೈಕ್ರೋಬಿಯಲ್ ಸ್ಟ್ರೆಂತ್ ನಮ್ಮ ಒಂದು ಲಂಗ್ಸ್ಗೆ ಬರುತ್ತೆ ಧ್ಯಾನದಿಂದ ಅಂತ ನಡೆದಿರುವ ರಿಸರ್ಚ್ ಬಗ್ಗೆ ನನಗೆ ಗೊತ್ತಿದ್ದಕ್ಕೆ ಲಿಂಕ್ ತಗೊಂಡೆ ನಾನು. ಹಾಗಾಗಿ ಧ್ಯಾನದಿಂದ ಶ್ವಾಸಕೋಶದಲ್ಲಿ ಇಷ್ಟೆಲ್ಲ ಬದಲಾವಣೆಗಳು ಆಗ್ತಾ ಬರುತ್ತೆ. ನಂತರ ನಾವು ಬ್ಲಡ್ ಅಂತ ನೋಡಿದ್ರೆ, ಶ್ವಾಸಕೋಶದಿಂದ ಕೆಳಗಡೆ ಬಂದರೆ ಬ್ಲಡ್ ವೆಸಲ್ಸ್ಗಳು, ರಕ್ತದಲ್ಲಿ ನಾವು ನೋಡೋದಾದರೆ ರಕ್ತದಲ್ಲಿ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಗಳು ಅಂತ ಇರುತ್ತೆ, ಉರಿ ಊತವನ್ನು ಉಂಟು ಮಾಡೋದು, ಅದು ಕಮ್ಮಿ ಆಗುತ್ತೆ. ಆ್ಯಂಟಿ ಇನ್ಫ್ಲಮೇಟರಿ ಅಂದರೆ ನಮಗೆ ರೋಗ ಪ್ರತಿರೋಧಕ ಶಕ್ತಿಯನ್ನು ನೀಡುವಂತಹ ಸೆಲ್ಸ್ಗಳು ಅವುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ CD4 ಮತ್ತು CD8 ಅಂತ ಕೆಲವಿದೆ ಸೆಲ್ಸ್ಗಳು, ಆ ಸೆಲ್ಸ್ಗಳ ರೇಷ್ಯೋ ಇದೆಯಲ್ಲ ಅದು ಸರಿಯಾಗಿರಬೇಕು. ಆ ಥರ ಅದು ಸರಿಯಾಗಿ ಇರುವಂತಹ ಮಾಡುವಂತಹ ಶಕ್ತಿ ನಮ್ಮ ಈ ಲಿಂಫೋ ಮತ್ತು ಬ್ಲಡ್ ಏನಿದೆ ಇದರಲ್ಲಿ ಧ್ಯಾನ ಮಾಡಿದಾಗ ಆಗುತ್ತೆ ಅಂತ ವಿಜ್ಞಾನಿಗಳು ತಿಳಿಸ್ತಾರೆ. ಇದರ ಜೊತೆಯಲ್ಲಿ ಕ್ರೋಮೋಸೋಮ್ಸ್ ಅಂತ ನಾವು ನೋಡೋದಾದರೆ ವರ್ಣತಂತುಗಳು, ಮನುಷ್ಯನಲ್ಲಿ 46 ವರ್ಣತಂತು ಇದೆ. ಈ ಕ್ರೋಮೋಸೋಮ್ಸ್ಗಳ ತುದಿಯಲ್ಲಿ ಟೀಲೋಮಿಯರ್ಗಳಂತ ಇದೆ. ಟೀಲೋಮಿಯರ್ಗಳು ಸಣ್ಣದಾಗ್ತಾ ಬಂದಂಗೆ ಏಜಿಂಗ್ ಪ್ರಾಸೆಸ್ಸು ಆಗ್ತಾ ಬರುತ್ತೆ. ಧ್ಯಾನ ಮಾಡುವ ವ್ಯಕ್ತಿಯಲ್ಲಿ ಟೀಲೋಮಿಯರು ಸಣ್ಣದಾಗದೇ ಇದ್ದ ಹಾಗೆ ಮಾಡುವ ಟೀಲೋಮೆರೇಸ್ ಅಂತ ಒಂದು ಕಿಣ್ವ ಇದೆ. ಆ ಕಿಣ್ವ ಸ್ಟೆಮ್ ಸೆಲ್ಸಲ್ಲಿ ಇರುತ್ತೆ. ಸ್ಟೆಮ್ ಸೆಲ್ಸ್ ಅಂತ ಇದೆ ಕೆಲವು, ಅಂದರೆ ಅವು ಒಂದು ಪ್ರೊಜೆನೈಟರ್ ಸೆಲ್. ಆ ಸೆಲ್ಸ್ ಇದ್ದರೆ ಅದರಿಂದ ನಿಮಗೆ ಬೇರೆ ಬೇರೆ ಸೆಲ್ಸು, ಮೆಚ್ಯೂರ್ಡ್ ಸೆಲ್ಸು ಬಿಡುಗಡೆ ಆಗೋಂಥದ್ದು. ಈ ಸ್ಟೆಮ್ ಸೆಲ್ಸಲ್ಲಿ ಕೆಲವು ಸ್ಟೆಮ್ ಸೆಲ್ಸಲ್ಲಿ ಇರುತ್ತೆ, ಗೊನಾಡ್ಸಲ್ಲಿರುತ್ತೆ, ಸ್ಪರ್ಮು, ಎಗ್ ಇಂಥ ಗೊನಾಡ್ಸ್ಗಳಲ್ಲಿ ಇರುತ್ತೆ. ಈ ಟೀಲೋಮೆರೇಸ್ ಮತ್ತು ಕ್ಯಾನ್ಸರ್ ಸೆಲ್ಲಲ್ಲೂ ಟೀಲೋಮೆರೇಸ್ ಎನ್ಸೈಮು ಜಾಸ್ತಿ ಇರೋದ್ರಿಂದ ಅವು ಸಾಯೋದಿಲ್ಲ ಕ್ಯಾನ್ಸರ್ ಸೆಲ್ಸ್ಗಳು. ಅದಕ್ಕೆ ಅದರದ್ದು ಟ್ರೀಟ್ಮೆಂಟ್ ಎಲ್ಲ ಥೆರಪಿ ಇದೆಯಲ್ಲ, ಸ್ವಲ್ಪ ಅದು ನೋಡ್ಕೊಂಡು ಅದನ್ನು ಮಾಡ್ತಾರೆ. ಈ ಟೀಲೋಮೆರೇಸ್ ಎನ್ಸೈಮ್ ಇದೆಯಲ್ಲ, ಇದು ಧ್ಯಾನ ಮಾಡುವ ವ್ಯಕ್ತಿಯಲ್ಲಿ ಟೀಲೋಮಿಯರಿಂದ ಬಿಡುಗಡೆ ಆಗೋದ್ರಿಂದ ಅವರಿಗೆ ಏಜಿಂಗ್ ತುಂಬ ಬೇರೆಯವರಿಗೆ ಹೋಲಿಸಿದರೆ ಧ್ಯಾನ ಮಾಡುವ ವ್ಯಕ್ತಿಯ ಏಜ್ ಇರುತ್ತೆಯಲ್ಲ ಅದು ಕಂಪೇರ್ ಮಾಡಿದ್ರೆ ಇವರು ತುಂಬ ಯಂಗ್ ಥರ ಕಾಣ್ತಾರೆ. ಇದು ನಾವು ನೋಡಿರೋದು ಅಷ್ಟು. ಆಮೇಲೆ ಹಿಮಾಲಯನ್ ಯೋಗೀಸ್ಗಳು 200 ವರ್ಷ ಬದುಕಿದ್ದಾರೆ ಅಂತಾರೆ, ಅವ್ರಿಗೆ ಏಜ್ ಆಗಿಲ್ವಾ ಅಂದರೆ ಆಗಿರುತ್ತೆ. ಬಟ್ ಏನಂದರೆ ಟೀಲೋಮೆರೇಸ್ ಇರೋದ್ರಿಂದ, ಟೀಲೋಮೆರೇಸು ಬಹಳಷ್ಟು ಏಜಿಂಗ್ ಇದನ್ನು ಕಮ್ಮಿ ಮಾಡೋದ್ರಿಂದ ದೇಹದ ಕೆಲವು ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡೋದಕ್ಕೆ ಅವಕಾಶ ಇದೆ. ಹಾಗಾಗಿ ಟೀಲೋಮೆರೇಸ್ ಅನ್ನೋದು ಧ್ಯಾನದಿಂದ ನಮಗೆ ಸಿಕ್ಕುವಂತಹ ಒಂದು ಜೀನಿನ ಆಕ್ಟಿವೇಶನ್ ಆಗಿ ಅದು ಬಿಡುಗಡೆಯಾಗೋದು. ನಂತರ ನಾವು ಹಾರ್ಮೋನ್ಗಳು ಅಂತ ಏನಾದ್ರು ತಗೊಳ್ಳೋದಾದರೆ, ಎಂಡೋಕ್ರೈನ್ ಪಾತ್ವೆ ಅಂತ ನೋಡೋದಾದರೆ, ಬೇಕಾದಷ್ಟು ಹಾರ್ಮೋನು ನಮ್ಮ ಪಿಟ್ಯೂಟರಿಯಿಂದ ಬಿಡುಗಡೆಯಾಗುವ ಹಾರ್ಮೋನು, ಹೈಪೋಥಲಾಮಸಿಂದ ಬಿಡುಗಡೆಯಾಗೋದು, ಥೈರಾಯ್ಡಿಂದ ಬಿಡುಗಡೆಯಾಗೋದು, T3 T4 thyroxine ಎಲ್ಲ ಇದೆಯಲ್ಲ, ಅದ್ರದ್ದು ರೇಷಿಯೋ ಸರಿಯಾಗಿರುತ್ತೆ, ಜಾಸ್ತಿ ಆಗಲ್ಲ, ಹೈಪರೂ ಆಗಲ್ಲ, ಹೈಪೋನೂ ಆಗಲ್ಲ. ಇತ್ತೀಚೆಗೆ ಎಲ್ಲರೂ ಅನುಭವಿಸ್ತಿರೋ ತೊಂದರೆ ಹೈಪರ್ ಥೈರಾಯ್ಡಿಸಮು, ಹೈಪೋಥೈರಾಯ್ಡಿಸಮ್. ಏನು ತಿನ್ನಲ್ಲ ದಪ್ಪ ಅಂತಂದರೆ ಥೈರಾಯ್ಡ್ ತೊಂದರೆ ಅಂತ ಅಂತಾರೆ. ಹಾಗಾಗಿ ಅದರ ತೊಂದರೆಗಳು ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಎಸ್ಟ್ರೋಜನ್, ಟೆಸ್ಟೋಸ್ಟಿರಾನ್, ಸೆಕ್ಸ್ ಹಾರ್ಮೋನ್ಸ್ಗಳಿದೆಯಲ್ಲ, ಇದ್ರದ್ದು ಬ್ಯಾಲೆನ್ಸ್ನ ಮಾಡ್ತಾ ಬರುತ್ತೆ. ಇದರ ಜೊತೆಯಲ್ಲಿ ಬೇಕಾದಷ್ಟು ಎಲ್ಲ ಹಾರ್ಮೋನ್ಸ್ಗಳು ನಾವು ಏನೇನು ಹೇಳಿದೆ, ಲೆಪ್ಟಿನ್, ಗ್ರೆಲಿನ್ ಅಂತ ಇದೆ ಊಟದ್ದು ಸಂಬಂಧಿಸಿದಂಥದ್ದು. ಲೆಪ್ಟಿನ್ನು ಸ್ಯಾಟಿಟಿ ಅಂದರೆ, ಸ್ಯಾಟಿಟಿ ಅಂದರೆ ಸಮಾಧಾನ ಕೊಡೋ ಅಂಥದ್ದು. ನೀವು ಏನೇ ತಿಂದರೂ ಅದರಿಂದ ನಿಮಗೆ ಸಮಾಧಾನ ಆಗೋದು, ಅದನ್ನು ಮಾಡುವಂತಹದ್ದು ಲೆಪ್ಟಿನು. ಯಾರಲ್ಲಿ ಲೆಪ್ಟಿನ್ ಜಾಸ್ತಿ ಇರುತ್ತೆ ಅಲ್ಪ ತೃಪ್ತರವರು. ನೀವು ಯೋಗಿಗಳನ್ನು ನೋಡಿ, ಯೋಗಿ ಭೋಗಿ, ಯೋಗಿಗೆ ಧ್ಯಾನಸ್ಥರು, ಧ್ಯಾನನೇ ಮೇಯ್ನ್ ಅವ್ರದ್ದು ಕೆಲಸ, ಧ್ಯಾನಸ್ಥರಾಗಿರ್ತಾರೆ. ಸಿಂಪಲ್ ಆಹಾರ ಕುಡಿಯೋರಿಗೆ ತೃಪ್ತರಾಗ್ತಾರೆ. ಭೋಗಿಗೆ ಅವ್ನಿಗೆ ಏನು ತಿಂದರೂ ಅವನಿಗೆ ಸಮಾಧಾನನೇ ಇರೋದಿಲ್ಲ.
ಮೇಡಮ್, ನಾನು ಯೋಗಿ ಅಲ್ಲ, ಬಟ್ ನನಗೆ ಇದು ಇದೆ ಈ ಕ್ವಾಲಿಟಿ. ನನಗೆ ಇಷ್ಟೇ ತಿಂದರೆ ಸಾಕು, ನನಗೆ ಹೊಟ್ಟೆ ತುಂಬಿಡುತ್ತೆ, ನಂಗೆ ಸಮಾಧಾನ ಆಗುತ್ತೆ, ಹೊಟ್ಟೆ ತುಂಬುತ್ತೆ. ನನಗೆ ಇದು ಏನೋ ರೋಗ ಇರ್ಬೋದು ಅಂತ ಕೆಲವೊಂದ್ಸಲ ಅಂದ್ಕೊಂಡಿದ್ದೀನಿ.
ಇಲ್ಲ,
ಹೌದಾ?
ಲೆಪ್ಟಿನ್ ಅಂತ ಒಂದು ಹಾರ್ಮೋನು ಊಟಕ್ಕೆ ಸಂಬಂಧಿಸಿದಂಥದ್ದು. ಅಲ್ಪ ತೃಪ್ತರು, ನೀವು ಒಂದು ಸ್ವಲ್ಪ ಇಷ್ಟು ತಿನ್ನಿ, ಅದನ್ನು ಸಂತೋಷದಿಂದ ತಿಂತಾರೆ, ಖುಷಿಯಾಗಿ ತಿಂತಾರೆ, ಅಷ್ಟಕ್ಕೆ ಒಂಥರ ತೃಪ್ತಿ ಮೈಂಡಿಗೆ, ಅಬ್ಬಾ ಚೆನ್ನಾಗಿತ್ತು ಸಾಕು ಅಂತ. ಅದರ ಕೊರತೆ ಇದ್ದರೆ ನೀವು ಎಷ್ಟು ತಿಂದರೂ ಸಮಾಧಾನನೇ ಆಗೋದಿಲ್ಲ, ಬಕಾಸುರ್ ಅಂತಾರೆ ಅವರು. ಅದು ಈಟಿಂಗ್ ಡಿಸಾರ್ಡರ್ ಅಂತ ಒಂದು ಕಾಯಿಲೆ ಇದೆ, ಆ ಮಕ್ಕಳಿಗೆ ಅದು ತೊಂದರೆ ಇರುತ್ತೆ.
ಬಟ್ ಇದು ಏನು ಡಿಸಾರ್ಡರ್ ಅಲ್ವಾ ಈಗ ಹಸು ತುಂಬ?
ಇಲ್ಲ ಇಲ್ಲ, ಇದು ಕರೆಕ್ಟಾಗಿದೆ, ನಿಮಗೆ ಅದು ಸ್ಯಾಟಿಟಿ ಕೊಡುತ್ತಲ್ವಾ, ತೊಂದರೆ ಇಲ್ಲ. ಗ್ರೆಲಿನ್ ಅಂತಿದೆ, ಅದು ಹಂಗರ್, ತುಂಬ ಹಸುವಾಗಂಥದ್ದು. ಯಾರಿಗದು ಜಾಸ್ತಿ ಆಗುತ್ತೆ ಅವರು ತಿಂತಾನೆ ಇರ್ತಾರೆ ಸದಾಕಾಲ. ಅದು ಅಂತಾರೆ, ಅಯ್ಯೋ ಎಷ್ಟು ತಿಂತಾನಪ್ಪ ನೋಡೋಕೆ ಒಳ್ಳೆ ಹಂಗಿದ್ದಾನೆ, ಆದ್ರೂ ಎಷ್ಟೊಂದು ತಿಂತಾನೆ ಅಂತ ಅಂತಾರೆ ನೋಡಿ. ಈ ಹಾರ್ಮೋನ್ ವೇರಿಯೇಷನ್, ಅದು ಅತಿಯಾಗಿ ತಿನ್ನೋದು, ತೀರಾ ತಿಂದಲೇ ಇರೋದು, ಎರಡೂ ವೇರಿಯೇಷನ್ನೇ.
ಎಸ್.
ಮಧ್ಯದಲ್ಲಿರೋದು ಸರಿಯಾಗಿರುತ್ತೆ, ಏಕೆಂದರೆ ಹಾರ್ಮೋನ್ ಕರೆಕ್ಟಾಗಿರುತ್ತೆ. ಇದು ಸರಿಯಾಗಿ ಮಾನಿಟರ್ ಆಗಬೇಕು ಅಂತಂದರೆ ಧ್ಯಾನದಿಂದ ಇದನ್ನು ಮಾಡಬಹುದು ಅಂತ ಹೇಳಿದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಕರುಳಿನಲ್ಲಿ ಗಟ್ ಬಗ್ಗೆ ಹೇಳೋದಾದರೆ, ಗಟ್ ಮೈಕ್ರೋಬ್ಸ್ಗಳು ಗೊತ್ತು, ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಒಳ್ಳೆಯ ಗಟ್ ಮೈಕ್ರೋಬ್ಸು ಜಾಸ್ತಿಯಾಗಿ ನಮಗೆ ಒಂದು ಒಳ್ಳೆಯ ಫೀಲಿಂಗ್ ಎಲ್ಲ ಕೊಡಬೇಕು ಅನ್ನೋದಾದರೆ ಧ್ಯಾನದಿಂದ ಸಾಧ್ಯ ಅಂತಾರೆ. ಇದಕ್ಕಿಂತ ಬಹಳ ಮುಖ್ಯವಾದದ್ದು ಗಟ್ ಮೈಕ್ರೋಬ್ಸ್ ಬಗ್ಗೆ ಒಂದು ಆರ್ಟಿಕಲಲ್ಲಿ ನಾನು ಓದಿದ್ದೀನಿ. IgA ಅಂತ ಇದೆ, ಇಮ್ಯುನೋಗ್ಲಾಬಿನ್ ಎ ಅಂತ ಒಂದು, ಅದು ಆ್ಯಂಟಿಬಾಡಿಗಳು, IgG, IgM, IgA ಅಂತ ನಾವು ಹೇಳ್ತೀವಿ, ಇದು ಆ್ಯಂಟಿಬಾಡೀಸ್.
ಇದು ತಾಯಿಯ ಎದೆ ಹಾಲು ಕೊಲೆಸ್ಟ್ರಮ್ ಅಂತ ಇರುತ್ತಲ್ಲ, ಅದರಲ್ಲಿ ಇರೋಂಥದ್ದು. ಅದು ಅದರ ಮುಖ್ಯ ಕೆಲಸ ಏನು ಅಂತಂದರೆ ಅದರಲ್ಲಿ ಜಾಸ್ತಿ ಇರುತ್ತದು. ಅದಕ್ಕೋಸ್ಕರ ನೋಡಿ, ಮೊದಲ 3-5 ದಿನದ ಹಾಲನ್ನು ಫೀಡ್ ಮಾಡಬೇಕು ಮಗುಗೆ ಅಂತ ಹೇಳ್ತಾರೆ, ಮಿಸ್ ಮಾಡಬೇಡಿ ಅಂತಾರಲ್ವಾ. ಅದರಲ್ಲಿ IgA ತುಂಬ ಜಾಸ್ತಿ ಇರುತ್ತೆ ಅಂತ. ಇದು ಏನು ಮಾಡುತ್ತೆ ಅಂತಂದರೆ ನಮ್ಮ ಮ್ಯೂಕಸ್, ಮೂಗು ಮತ್ತು ಲಾಲಾರಸ ಅಥವಾ ಬೆವರು, ಆ ಥರ ಎಲ್ಲಿ ದ್ರವ ಇರುತ್ತೆ ಇಂಥ ಕಡೆ ಇದು ಸ್ವಲ್ಪ ಕಾಣಿಸ್ಕೊಳ್ಳುತ್ತೆ. ಇದರ ಮುಖ್ಯ ಕೆಲಸ ಏನು ಅಂದರೆ ವೈರಸ್ಸು ಬ್ಯಾಕ್ಟೀರಿಯಾನ ಗ್ರ್ಯಾಪ್ ಮಾಡೋದು, ಅದನ್ನು ಹಿಡಿದ್ಬಿಟ್ಟು ಅದನ್ನ ಸಾಯಿಸೋಂಥದ್ದು. ಇದೇನಾಗುತ್ತೆ, ಯಾರು ಮೆಡಿಟೇಷನ್ ಮಾಡ್ತಾರೆ ಕರುಳಿನಲ್ಲಿ ಇದು ಜಾಸ್ತಿ ಬಿಡುಗಡೆ ಆಗುತ್ತೆ, ಈ ಜೀನ್ಸ್ಗಳು ಆಕ್ಟಿವೇಟ್ ಆಗುತ್ತೆ. ಇದು ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ನಾವು ಸೇವಿಸುವ ಆಹಾರದಲ್ಲಿ ಬರುವಂತಹ ಬ್ಯಾಕ್ಟೀರಿಯಾಗಳಾಗ್ಬೋದು, ವೈರಸ್ಗಳಾಗ್ಬೋದು, ಪ್ಯಾಥೋಜನ್ಗಳಾಗ್ಬೋದು, ಅದನ್ನು ಟ್ರ್ಯಾಪ್ ಮಾಡಿ ಅಲ್ಲೇ ಅದನ್ನು ಸಾಯಿಸುವಂಥ ಅದನ್ನು ಶಕ್ತಿ ಏನು ಹೊಂದಿದೆ ಅಂತಂತಾರೆ. ಹಾಗಾಗಿ ಒಂದು ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತಿತ್ತು, ಅಯ್ಯೋ ಮೆಡಿಟೇಷನಿಂದ ಇಷ್ಟೊಂದೆಲ್ಲ ಇದೆಯಾ ಅಂತ. ನೆಕ್ಸ್ಟ್ ಲಿವರನ್ನು ನಾವು ನೋಡೋದಾದರೆ ಅದರಲ್ಲಿ ಇನ್ಸುಲಿನ್ ಸೆನ್ಸಿಟಿವಿಟಿ ಅಂತ ಏನಂತೀವಿ, ಇನ್ಸುಲಿನ್ ಇನ್ಸೆನ್ಸಿಟಿವಿಟಿಯಿಂದ ಡಯಾಬಿಟಿಸ್ ಬರೋದು. ಇನ್ಸುಲಿನ್ ಸೆನ್ಸಿಟಿವಿಟಿನ ಜಾಸ್ತಿ ಮಾಡೋದಕ್ಕೆ ಈ ಒಂದು ಮೆಡಿಟೇಷನ್ ಸಹಾಯ ಮಾಡುತ್ತೆ. ಇದರ ಜೊತೆಯಲ್ಲಿ ಲಿವರಲ್ಲಿ ತುಂಬ ಎನ್ಸೈಮ್ಸ್ಗಳಿದೆ, 40 ಥರದ ಎನ್ಸೈಮ್ಸ್ ಇದೆ. Phase 1 enzyme, phase 2 enzyme, phase 3 enzyme ಅಂತ, ಗ್ಲೂಟಥಯಾನ್ ಫೇಸ್ 3 ಎನ್ಸೈಮ್ ಅಂತೆಲ್ಲ ಇದೆ. ಇವುಗಳ ಕೆಲಸ ಏನು ಅಂದರೆ, ನೀವು ಯಾವುದೇ ವಿಷ ಸೇವನೆ ಮಾಡಿದ್ರು ಅದನ್ನು ನಿರ್ವಿಷ ಮಾಡೋ ಅಂಥದ್ದು. ಬೇರೆ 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 ಥರದ್ದು ಗ್ರೂಪ್ ಇದೆ. ಈಗ ನಾವು ಎಷ್ಟು ವಿಷ ತಗೊಂತೀವಿ ಅಷ್ಟೇ ಥರದ್ದು ಪ್ಯಾರಲಲ್ ಆಗಿ ನಮ್ಮ ದೇಹದಲ್ಲಿ ಡೆವಲಪ್ಪು ಆಗೋಗಿದೆ. ನಿರ್ವಿಷಯುಕ್ತ ಮಾಡೋದು ಇಲ್ಲ ಅಂದಿದ್ರೆ ನಾವು ತಿನ್ನೋ ಆಹಾರದಲ್ಲಿರೋ ವಿಷಗಳಿಗೆ ಇಷ್ಟೊತ್ತಿಗೆ ಭೂಮಿ ಮೇಲೆ ಯಾರೂ ಇರ್ತಾನೆ ಇರಲಿಲ್ಲ. ಏನಕ್ಕೆ ಏನೂ ಆಗ್ತಾ ಇಲ್ಲ ಅಂತಂದರೆ ದೇಹದ ಒಳಗಡೆ ಅಂತ ಒಂದು ಸಿಸ್ಟಮ್ ಇದೆ, ಆಕ್ಟಿವೇಟ್ ಆಗುತ್ತೆ. ಆ ಫೇಸ್ 3 ಎನ್ಸೈಮ್ಗಳೆಲ್ಲ ಇರೋದೆಲ್ಲ ಅದು ನಿರ್ವಿಷಯುಕ್ತ ಮಾಡ್ತಾ ಬರುತ್ತೆ ಬೇರೆ ಬೇರೆ ಥರದ್ದು. ಆದರೆ ಹೊಸದಾಗಿ ಯಾವುದೋ ಒಂದು ವಿಷ ಬಂತು ಅಂದರೆ ಏನು ಮಾಡೋಕ್ಕಾಗಲ್ಲ, ದೇಹದಲ್ಲಿ ಅದು ಇಲ್ಲ, ಅದನ್ನು ಡಿಟಾಕ್ಸಿಫೈ ಮಾಡೋ ಎನ್ಸೈಮು ಇಲ್ಲ. ಹಾಗಾಗಿ ಈ ಎನ್ಸೈಮ್ಗಳನ್ನು ಬಿಡುಗಡೆ ಮಾಡುವ ಜೀನ್ಸ್ಗಳನ್ನು ಆಕ್ಟಿವೇಟ್ ಮಾಡುತ್ತೆ ಅಂತಾರೆ. ಹಾಗಾಗಿ ಇದರ ಜೊತೆಗೆ ಲಿಪಿಡ್ ನಾವೇನು ಸೇವನೆ ಮಾಡ್ತೀವಿ ಅದನ್ನು ಡೈಜೆಸ್ಟ್ ಮಾಡ್ಕೊಳ್ಳೋದು, ಲಿಪಿಡ್ ಮೆಟಬಾಲಿಸಮ್ನ ಎನ್ಹ್ಯಾನ್ಸ್ ಮಾಡೋ ಅಂಥದ್ದು. ಈ ರೀತಿ ಎಲ್ಲ ಪ್ರಕ್ರಿಯೆ ಮೆದುಳು, ಹೃದಯ, ಶ್ವಾಸಕೋಶ, ನಮ್ಮ ಲಿವರು, ಅದ್ರ ಜೊತೆ ನಮ್ಮ ಹೊಟ್ಟೆ, ಇದ್ರ ಜೊತೆ ಎಂಡೋಕ್ರೈನ್ ಹಾರ್ಮೋನ್ ಇರೋ ಅಂಥದ್ದು, ಮತ್ತು ನಮ್ಮ ಜನನೇಂದ್ರಿಯಗಳು, ಈ ಎಲ್ಲದೂ ಚೆನ್ನಾಗಿರಬೇಕು ಅಂದರೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟಡಿ ಮಾಡಿದ್ದಾರೆ. ಮೆಡಿಟೇಷನ್ ಮಾಡುವಂತಹ ವ್ಯಕ್ತಿಯಲ್ಲಿ ಇದು ಎಲ್ಲ ಅದ್ಭುತವಾಗಿರುತ್ತೆ, ಎಲ್ಲ ಕಂಟ್ರೋಲಲ್ಲಾಗಿರುತ್ತೆ, ಎಲ್ಲ ಬ್ಯಾಲೆನ್ಸಲ್ಲಾಗಿರುತ್ತೆ ಅಂತ. ಹಾಗಾಗಿ ಮೆಡಿಟೇಷನ್ ಮಾಡಿದ ತಕ್ಷಣ ಬೇರೆ ಬೇರೆಯವರು ಬೇರೆ ಬೇರೆ ಥರ ಹೇಳ್ತಾರಲ್ಲ, ಒಂದು ಆರೋಗ್ಯ ಅಂತ ಓವರಾಲ್ ಹೇಳ್ತಾರೆ. ಆದರೆ ಆರೋಗ್ಯ ಹೇಗೆ ಸಿಕ್ಕುತ್ತೆ ಅಂದರೆ ಈ ಥರ ಸಿಕ್ಕುತ್ತೆ. ಇಮ್ಯುನಿಟಿ ಚೆನ್ನಾಗಿ ಇದಾಗುತ್ತೆ, CD4 ಸೆಲ್ಸ್ಗಳು ಚೆನ್ನಾಗಿ ಜಾಸ್ತಿ ಆಗುತ್ತೆ, ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ಜಾಸ್ತಿ ಆಗುತ್ತೆ.
ಸೊ ಇದಕ್ಕೆ ಏನು ಕನೆಕ್ಷನ್ ಅಂದರೆ, ಈಗ ಸೈಂಟಿಫಿಕ್ ಆಗಿ ನಾವು ಮೆಡಿಟೇಷನ್ ಮಾಡ್ತಿರ್ಬೇಕಾದ್ರೆ
ಜೀನ್ಸ್, ನಮ್ಮ DNAಲಿ ಜೀನ್ಸ್ ಇರುತ್ತಲ್ಲ, ಈಗ ನಾನು ಹೇಳಿದ್ನಲ್ಲ, ಎಲ್ಲದಕ್ಕೂ ಸಂಬಂಧಿಸಿದಂಥ ಮಾಲಿಕ್ಯುಲರ್ ಪಾತ್ವೆ, ಆ ಜೀನ್ಗಳು ಆ್ಯಕ್ಟಿವೇಟ್ ಆಗುತ್ತೆ. ಈಗ ದೇಹದಲ್ಲಿ ಎಲ್ಲ ಇದೆ, ನೀವು ಅದಕ್ಕೆ ಒಂದು ಹೊಡಿಬೇಕು ಟಕ್ ಅಂತ, ಆವಾಗ ಅದೇನಾಗುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ. ಈಗ ಅದು ಒಂಥರ ಈ ಮೆಡಿಟೇಷನ್ ಮಾಡೋದು ಏನಿದೆ ಅದು ಅದನ್ನು ಮಲಗಿದ್ದನ್ನು ಎಚ್ಚರ ಮಾಡಿದಾಗೆ, ಅದು ಮಾಡಿದಾಗ ಏನಾಗುತ್ತೆ, ಅದ್ರ ಕೆಲಸ ಶುರು ಮಾಡುತ್ತೆ.
ಓಕೆ.
ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಓವರ್ ಆಲ್ ನಮಗೆ ಅದ್ಭುತವಾದ ಆರೋಗ್ಯವನ್ನು ಯೋಗಿಗಳು ಯಾಕೆ ಪಡೆದಿದ್ರು? ಯೋಗಿಗಳು ಅವರ ಮರಣ ಹೊಂದಿದ ನಂತರವೂ ಅವರ ದೇಹ ಕೊಳಿತಾ ಇರಲಿಲ್ಲ. ಏನಕ್ಕೆ ಅಂದರೆ ಆ್ಯಕ್ಟಿವೇಟ್ ಆಗ್ತಾ ಇತ್ತು ಜೀನ್ಸ್ಗಳದ್ದು. ಆ ಥರದ ಒಂದು ಶಕ್ತಿಯನ್ನು ಅವರು ಸತತವಾದ ಅಭ್ಯಾಸ, ಇದು ಸಡನ್ನಾಗಿ ಬರೋ ಅಂಥದ್ದಲ್ಲ, ಇದು ಸಿದ್ಧಿ. ಇದು ಈ ಸಿದ್ಧಿ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಅದರದೇ ಆದ ಸಮಯ ಇದೆ. ಅದು ಮಾಡಿದಾಗ ಈಗಲೂ ಹಿಮಾಲಯದಲ್ಲಿರುವ ಯೋಗಿಗಳು ಬೇಕಾದಷ್ಟು ಆಹಾರ ನೀರಿಲ್ಲದೆ ಎಷ್ಟೋ ದಿನಗಳು ಕಳೀತಾರೆ. ದೇಹ ಅಷ್ಟು ಅದ್ಭುತವಾಗಿರುತ್ತೆ, ಮಸಲ್ ಡಿಜನ್ರೇಷನ್ ಆಗಿರಲ್ಲ. ಅಂಥ ಚಳಿಯಲ್ಲೂ ಅವರಿಗೆ ಲಂಗ್ಸ್ದು ಪ್ರಾಬ್ಲಮ್ ಇರಲ್ಲ, ಉಸಿರಾಡ್ತಾ ಇರ್ತಾರೆ, ಹೃದಯ ಬಡಿತ ಚೆನ್ನಾಗಿರುತ್ತೆ. ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಆ ಒಂದು ಪಾಯಿಂಟ್ ಎಲ್ಲಿ ಯಾವ್ಯಾವ ಜೀನ್ನ ಆ್ಯಕ್ಟಿವೇಟ್ ಮಾಡಬೇಕು ಆ ಶಕ್ತಿ ಮೆಡಿಟೇಷನ್ಗಿದೆ. ಅದರಿಂದ ಅದು ಆ್ಯಕ್ಟಿವೇಟ್ ಆಗುತ್ತೆ. ಇಷ್ಟೆಲ್ಲ ಪ್ರಯೋಜನನ ನಾವು ಪಡಿಬಹುದು.
ಸೊ ಅದ್ಭುತ ಇದು. ಯಾಕೆಂದರೆ ಈಗ ಸ್ಪಿರಿಚುವಾಲಿಟಿ ಮತ್ತು ಸೈನ್ಸ್ ಎರಡನ್ನೂ ಕಂಬೈನ್ ಮಾಡಿರುವಂಥ ಎಪಿಸೋಡ್ ಇದು ನನ್ನ ಪ್ರಕಾರ. ಈಗ ಸ್ಪಿರಿಚುವಲ್ ಆಗಿ ನಾವು ಮಾತಾಡೋದು ದೇವರು, ಧ್ಯಾನ, ಇದು ಮಾತಾಡ್ತಾ ನಾವು ಸೈನ್ಸ್ ಅಂದರೆ ಅದು ಎರಡು ಬೇರೆ ಬೇರೆ ಅಂದ್ಕೊಂಡಿರ್ತೀವಿ, ಬಟ್ ಎರಡೂ ಒಂದೇ ಅನ್ನೋದನ್ನು ಮೇಡಮ್ ಮಾತುಗಳ ಮೂಲಕ ನಂಗೆ ಅರ್ಥ ಆಯಿತು. ಎಂಥ ಒಂದು ಅದ್ಭುತ ಶಕ್ತಿ ಇದೆ ಅಂತ, ಧ್ಯಾನಕ್ಕೆ ಎಂಥ ಒಂದು ಅದ್ಭುತ ಶಕ್ತಿ ಇದೆ ಅಂತ ನಂಗೆ ಗೊತ್ತಾಯಿತು. ಮತ್ತು ಧ್ಯಾನದಿಂದ ಇಷ್ಟೊಂದು ಪ್ರಯೋಜನಗಳಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದು ನನ್ನ ಪರ್ಸ್ನಲ್ ಒಂದು ಉದಾಹರಣೆ ನಿಮಗೆ ನಾನು ಮುಂಚೆ ಒಂದು ಸಲ ಹೇಳಿದ್ದೆ. ನಾನೊಂದು 8-9 ವರ್ಷಗಳ ಹಿಂದೆ ಧ್ಯಾನ ಗೀನ ಏನೂ ಮಾಡ್ತಿರ್ಲಿಲ್ಲ ಮತ್ತು ನಾನು ಪದೇ ಪದೇ ನಂಗೆ ಹುಷಾರು ತಪ್ತಿತ್ತು ಒಂದು 10 ವರ್ಷಗಳಿಂದ. ಆಮೇಲೆ ನಂಗೆ ಒಂದು 2-3 ವಿಡಿಯೋಗಳು ಸಿಕ್ಕು, ಸದ್ಗುರು ಅವ್ರ ವಿಡಿಯೋಗಳು ಸಿಕ್ಕು, ಅದು ನಾನು ಶುರು ಮಾಡಿದೆ. ಅವಾಗ ಕೆಂಗೇರ್ಲಿದ್ವಿ ನಾವು. ಮಿರಾಕಲಸ್ಲಿ ನನ್ನ ಏನು ನನಗೆ ಹುಷಾರು ತಪ್ತಿತ್ತಲ್ಲ ಎಲ್ಲ ಸ್ಟಾಪ್ ಆಗೋಯ್ತು. ನನಗೆ ಅದಾದಮೇಲೆ ನನಗೆ ಜ್ವರ ಬಂದದ್ದು 2 ಸಲ ಬಂದಿರ್ಬೋದು 10 ವರ್ಷಗಳಲ್ಲಿ. ಒಂದು ಸಲ ಕೋವಿಡ್ ಇಂಜೆಕ್ಷನ್ ತೊಗೊಂಡಾಗ, ಅದು ವ್ಯಾಕ್ಸಿನ್ ತೊಗೊಂಡಾಗ ಜ್ವರ ಬಂದಿತ್ತು. ಅದು ಬಿಟ್ಟರೆ ನಂಗೆ ಜ್ವರನೂ ಬಂದಿಲ್ಲ, ಏನೂ ಬಂದಿಲ್ಲ. So it just because of meditation. So ನನಗೆ ನಾನೇ ಅದ್ರ ಜೀತಾ ಜಾತ ಉದಾಹರಣೆ. ನೀವು ಇರ್ತೀರಾ, ತುಂಬ ಜನ ಇರ್ತೀರಾ, ಬಟ್ ಒಳಗಡೆ ಏನಾಗ್ತದೆ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಮೇಡಮ್ ಒಂದು ಮಾತುಗಳ ಮೂಲಕ ನಂಗೆ ಅದು ಗೊತ್ತಾಯಿತು. ಹೀಗಾಗಿ ಸೊ ಇಷ್ಟು ದಿನ ಮಾಡಿಲ್ಲ ಅಂದರೆ ಇವತ್ತಾದರೂ ಶುರು ಮಾಡ್ಕೊಳ್ಳಿ. ಅದರಲ್ಲಿ ನೀವು ಕಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಬಟ್ ನೀವು ಕೊಡಬೇಕಾಗಿರೋದು ಒಂದು 15ರಿಂದ 20 ನಿಮಿಷ, ಮ್ಯಾಕ್ಸಿಮಮ್ ಅರ್ಧ ಗಂಟೆ. ಅಷ್ಟು ಕೊಟ್ಬಿಟ್ರೆ ನೀವು ಈ ಒಂದು ಯಾವ ತಾರೀಕಿಗೆ ನೀವು ನೋಡ್ತಾ ಇದ್ರೆ ಗೊತ್ತಿಲ್ಲ, ಸುಮ್ಮನೆ ಒಂದು ಯೋಚನೆ ಮಾಡಿ. ಒಂದು ವರ್ಷ ಆದಮೇಲೆ ಅದೇ ಟೈಮಿಗೆ ನೀವು ವಾಪಸ್ ನೋಡಿ. 15, 16ನೇ ನವೆಂಬರ್ 2025, 16 ನವೆಂಬರ್ 2026ಗೆ ನಿಮ್ಮ ಲೈಫಲ್ಲಿ ಎಷ್ಟು ಬದಲಾವಣೆ ಆಗಿರುತ್ತೆ ನಿಮ್ಗೆ ಗೊತ್ತಾಗುತ್ತೆ.
ಖಂಡಿತ ಆಗುತ್ತೆ ಸರ್. ಏಕೆಂತಂದರೆ ಇದು ಮ್ಯಾಜಿಕ್ ಏನಲ್ಲ, ದೇಹದ ಒಳಗಡೆ ನಡೆಯುವ ರಾಸಾಯನಿಕ ಕ್ರಿಯೆಗಳನ್ನು ಆಕ್ಟಿವೇಟ್ ಮಾಡೋದು.
ಎಸ್,
ಆಕ್ಟಿವೇಟ್ ಆದಾಗ ಅದು ಕೆಲಸ ಅದು ಮಾಡೇ ಮಾಡುತ್ತೆ.
ಎಕ್ಸಾಕ್ಟ್ಲಿ, ಒಂಥರ ಕರೆಂಟ್ ಪಾಸ್ ಆದಂಗೆ ಅದು.
ಹೌದು.
ಸೊ ಇದನ್ನು ಹೇಳಿದಂಥ ಡಾಕ್ಟರ್ ಮಾಲಿನಿ ಮೇಡಮ್ಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ತುಂಬ ತುಂಬ thanks madam, ಈ ವಿಚಾರಗಳು ನಮ್ಮ ಜೊತೆಗೆ ಶೇರ್ ಮಾಡಿಕೊಂಡ್ರೆ. Thank you very much.
Thank you sir.
So ಸ್ನೇಹಿತರೆ, ಈ ಕುರಿತಾದ ನಿಮ್ಮ ಅನಿಸಿಕೆಗಳ ಅಭಿಪ್ರಾಯಗಳಿಗೆ ಸ್ವಾಗತ ಮತ್ತು ನಿಮ್ಮ ಪ್ರಶ್ನೆಗಳಿಗೂ ಸ್ವಾಗತ. ಸ್ನೇಹಿತರೆ, ನಾವು ಒಂದು ಮೆಂಬರ್ ಕಮ್ಯುನಿಟಿ ಅಂತಲೇ ಒಂದು ಮಾಡಿ ಅದರಲ್ಲಿ ಒಂದಷ್ಟು ವಿಶೇಷ ವಿಡಿಯೋಗಳನ್ನ ಮಾಡ್ತಾಯಿದ್ವಿ. ಅದರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ನೀವು ಅದನ್ನು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗೋದ್ರ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು ಮತ್ತು ನಿಮಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಕಾಂಟೆಂಟ್ನ ನಾವು ಅದರಲ್ಲಿ ಕೊಡ್ತೀವಿ. ಬಿಹೈಂಡ್ the screen ಇರ್ಬೋದು, ಒಂದಷ್ಟು ಎಕ್ಸ್ಕ್ಲೂಸಿವ್ ಕಾಂಟೆಂಟ್ ಇರ್ಬೋದು, ಅದೆಲ್ಲವೂ ಕೂಡ ಅದರಲ್ಲಿ ಹಾಕ್ತೀವಿ. ಸೊ ಯಾರಿಗೆ ಸಾಧ್ಯ ಇದೆಯೋ ಅವ್ರು ದಯವಿಟ್ಟು ಅದನ್ನು ಆ ಆಪ್ಷನ್ನ ಕನ್ಸಿಡರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಅಷ್ಟು ಹೇಳ್ತಾ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.
ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. ಉತ್ತಮ ಆರೋಗ್ಯಕ್ಕಾಗಿ ರುಚಿಕರ ಆಹಾರ ಪದಾರ್ಥಗಳು, ಪ್ರತಿ ತುತ್ತಿನಲ್ಲೂ ಅಮ್ಮನ ಕೈರುಚಿ. rmsampoorna.comಗೆ ಭೇಟಿ ನೀಡಿ, ಇಂದೇ ಆರ್ಡರ್ ಮಾಡಿ.